ಹಾ, ವಿಡಿಯೋ ಮಾಡಿ ಹಾಕ್ಬೇಕು ನೀನು ಬಂದಿದೀವಿ ಅಂತ ಮಾತಾಡೊಂಚೂರ.
ಖಂಡಿತವಾಗ್ಲೂ ಆಗ್ತೀನಿ.
ಹಾ ಸರಿ,
ಚಿನ್ನು ಹತ್ತಕ್ ಆಗ್ತಿಲ್ಲ ಚಿನ್ನು, ಹತ್ತವ್ರೆ ಅಲ್ಲಿ, ನಾನು ಇಲ್ಲಿದ್ದೀನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ ಸ್ವಾಮಿ.
ಹೇಳ್ತೀನಿ ಅಂತಲ್ಲ, ನಿಜವಾಗ್ಲೂ ನೈಟ್ ಟೈಮ್ ಮುಂಚೆ ಹತ್ತಿದ್ವಿ, ಅದೇ ಬೆಸ್ಟ್ ಇತ್ತು, ಸುಸ್ತಾಗ್ತಾ ಇರಲಿಲ್ಲ ಅಷ್ಟೊಂದು. ಇವಾಗ ಡೇ ಟೈಮಲ್ಲಿ ಇದೇನೋ ಅಂತಾರಲ್ಲ, ಆ ಲೆಕ್ಕಾಚಾರಕ್ಕೆ ಆಗೈತಿ ಪರಿಸ್ಥಿತಿ.
ಆಯ್ತು ಬರ್ರಿ, ಆಯ್ತು ಬರ್ರಿ, ಇರ್ಲಿ ಬರ್ರಿ.
ಹತ್ತಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಹತ್ತಲೇಬೇಕು ಅಂತ ಹತ್ತುತ್ತಿದ್ದೀವಿ. ಆದರೂ ಹತ್ತಿ ಹತ್ತುತ್ತೀವಿ, ಅದೆಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ. ನೋಡಿ ಇಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ಚಿಕ್ಕಮಗಳೂರು ಅಂತ ದೇವಿರಮ್ಮನ ಬೆಟ್ಟಕ್ಕೆ. ಗೈಸ್, ನಮ್ಮ ಸೊಲ್ಲಾಪುರದಲ್ಲಿರುವಂಥ ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿ ದೇವಸ್ಥಾನ ಏನೈತೆ ಅಲ್ಲಿ ಬಂದ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ನಮ್ಮ ಗುರು ಸಿದ್ದರಾಮೇಶ್ವರ ಸ್ವಾಮಿಗೆ ಅಡ್ಬಿದ್ಬಿಟ್ಟು ದೇವ್ ದೇವಿರಮ್ಮನ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ ಹುಡುಗರೆಲ್ಲ. ನೆಕ್ಸ್ಟ್ ಎಲ್ಲ ತೋರಿಸ್ತೀನಿ ವಿಡಿಯೋದಲ್ಲಿ. ಹುಡುಗರು ನೋಡ್ರಿ, ಬೈಕಲ್ಲಿ ಹಿಂದ್ಗಡೆ ಮಡ್ಗಡ್ಡು ಇಲ್ಲ ಅಂತ ಬಿಟ್ಟು ಗಾರ್ಡು ಕೆಲಸ ಸಿಡಿಯುತ್ತೆ ಅಂತ ಬಿಟ್ಟು ಡ್ಯೂಕ್ ಬೈಕಿಂದ ಹಣೆ ಬರ ನೋಡ್ರಿ ಇಲ್ಲಿ ಹೆಂಗ್ ಹೋಯ್ತವ್ರೆ. ಲೋ ಅಭಿ, ಹಾ ಇಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹೆವಿ ಮಳೆ ರಾತ್ರಿ ಫುಲ್ಲು ನೋಡ್ರೆ ಗೊತ್ತಾಗುತ್ತೆ, ಇಲ್ಲೆಲ್ಲ ಫುಲ್ ನೀರು ಹರಿದೋಗ್ಬಿಟ್ಟಿದೆ ಈ ಥರ ರೋಡು, ಈ ಥರ ಪರಿಸ್ಥಿತಿ. ಒಂದು ಡ್ಯೂಕು, ಒಂದು ಪಲ್ಸರ್ ಟೂ ಟ್ವೆಂಟಿ ಜೊತೆಲಿ ನಮ್ಮದು S P Honda one twenty five segment ಗಾಡಿ ಸಿ ಸಿದು, ಅವರಿಗೆ ಬಿಡ್ತಿಲ್ಲ ಸೈಡ್, ಆ ಥರ ಹೊಡಿತಿದೀವಿ. ಇನ್ನೊಂದು ಸ್ಟಾರ್ಟು ಇಲ್ಲಿಂದ ಜರ್ನಿ. ಇವಾಗ ನಮ್ ಗ್ಯಾಂಗ್ ಹಾಕೊಂಡು ಸೀದಾ ದೇವಿರಮ್ಮನ ಬೆಟ್ಟ ಹತ್ತಕ್ ಹೋಗ್ತಿದೀವಿ. ಈ ತರ ಹೊರಟಿದೀವಿ ಫಸ್ಟಿಗೆ. ಇನ್ನು ಬೆಟ್ಟ ಹತ್ತೋದ್ಕಿಂತ ಮುಂಚೆಗೆ ಹತ್ತಾದ್ಮೇಲೆ ಯಾವ ತರ ಇರುತ್ತೆ ಅಂತ ಒಂದ್ಸರಿ ತೋರಿಸ್ತೀನಿ. ಜಸ್ಟ್ ಇದನ್ನು ಟ್ರಯಲ್ ನಡ್ಕೊಂಡು ಹೋಯ್ತಾ ಇದೀವಿ ನಮ್ಮ ಹುಡುಗರೆಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಆ ಬೆಟ್ಟದ ತುದಿಗೆ. ಗುರು ಇಲ್ಲಿಗೆ ಹತ್ತಷ್ಟೊತ್ತಿಗೆ ಸುಸ್ತಾಗಿದ್ದೀವಿ, ಇನ್ನು ತುಂಬಾ ಐತೆ ಅದು, ಮಷ್ಟಕ್ಕೊಂದ್ಸತಿ ಹತ್ತದು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡು, ಈ ಕಡೆ ಬ್ಲಾಕ್ ಮಾಡು. ಫುಲ್ ಸುಸ್ತಾಗಿದ್ದೇನೆ.
ಅಣ್ಣನ್ ಮಾಡಪ್ಪ, ಅಣ್ಣನ್ ನಡೀತೈತೆ.
ಕಾಫಿ ನಾಡು ಚಂದನ್ ನೋಡಿ ನರ್ವಸ್ ಆಗಿದೆ.
ಅಪ್ಪಿನಾಡೆ ಚಂದ ಓಹೋ.
ಇನ್ನ ಸ್ವಲ್ಪ ದೂರ ಹತ್ತು ಬಂದೀವಿ ಅಷ್ಟೇ, ಸಖತ್ತು ಅಪ್ಪೈತೆ, ಹಂಗಾಗಿ ಸುಸ್ತಾಗ್ಬಿಟ್ಟು ಸ್ವಲ್ಪ ರೆಸ್ಟ್ ಅಂತಿದೀವಿ ನಮ್ಮ ಹುಡುಗರೆಲ್ಲ. ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಅದೈತ್ ನೋಡದೆ.
ಹಾ, ಎಲ್ಲ ಸುಸ್ತಾಗಿ ಕೂತಿದ್ದಾರೆ ನಮ್ಮ ಹುಡುಗರು. ಹಾಯ್. ಅಲ್ಲಿಂದ ಹತ್ತು ಬರೋ ತನಕ ಫುಲ್ ಸೆಕೆ, ಬಂದಾದ್ಮೇಲೆ ಇಲ್ಲಿ ಒಳ್ಳೆ ಕೂಲ್ ಆಗುತ್ತೆ. ಹೌದಾ, ನಮ್ಮ ಚಿಕ್ಕಮಗಳೂರು ಸ್ವರ್ಗನೇ ಅಲ್ವಾ ಮೇಡಮ್? ಹತ್ತುತ್ತಾ ಇದ್ದಾರೆ ಎಲ್ಲ ಜನಗಳು.
ಫುಲ್ಲು ಇನ್ನ ಎಷ್ಟಿದೆ ಅಂದ್ರೆ ಇಷ್ಟಿದೆ ಇನ್ನು ಹತ್ತಕ್ಕೆ. ಇಲ್ಲಿಂದ ಇಲ್ಲಿಗೆ ಹತ್ಬೇಕು. ನಾವು ಇಲ್ಲಿದ್ದೀವಿ ಇವಾಗ, ಇಷ್ಟು ಹತ್ತಿದ್ದೀವಿ. ಏನ್ ಕೆಳಗಡೆ ಕಾಣ್ತಾ ಇದೆ ಅಲ್ಲಿಂದ ಇಲ್ಲಿ ಅಲ್ಲಿ ತನಕ ಹತ್ತಿದ್ದೀವಿ. ಇನ್ನೂ ಹತ್ತೋದಿದೆ. ಒಂದ ನೈಂಟಿ ಪರ್ಸೆಂಟ್ ಹತ್ತಿದೀವಿ ಅಂತ ಅನ್ಸುತ್ತೆ. ಇನ್ನ ಸ್ವಲ್ಪ ಇದೆ ಅಷ್ಟೇನೆ ಹತ್ತಕ್ಕೆ. ಇಲ್ಲಿಂದ ಹತ್ ಬಂದ್ಬಿಟ್ಟಿದೀವಿ. ಸಖತ್ತು ಇದೆ. ಹ್ಮ್ ಈ ಸತಿನೂ ಸಖತ್ ಜನನೇ. ಆರಾಮಾಗಿ ಎಲ್ಬೇಕಲ್ಲ ಹತ್ತವ್ರೆ, ಇಳಿತವ್ರೆ. ದೇವಿರಮ್ಮನ ಬೆಟ್ಟಕ್ಕೆ ಬರೋಂಥವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಮುಖ್ಯ ಗಿಡ ಮರ ಮತ್ತೆ ಬಳ್ಳಿ ಆಗಿರ್ಬೋದು, ಹುಲ್ಲಾಗಿರ್ಬೋದು, ಪರಿಸರ ಎಷ್ಟು ಮುಖ್ಯ ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ ಈ ಒಂದು ಗ್ರಿಪ್ ಬಿಟ್ರಿ ಅಂದ್ರೆ ನಾವು ಸೀದಾ ಕೆಳಗಡೆ ಇರ್ತೀವಿ. ಸ್ವಲ್ಪ ದೂರ ಅಷ್ಟೇ ಇರೋದು ಗುರು, ಹತ್ತಿ ಹತ್ತಿ ಸಾಕಾಗೈತಿ, ಆದ್ರೂ ಕುತ್ಕೊಂಡಿದೀವಿ.
ಅಣ್ಣನ ಅಣ್ಣನ ಅಣ್ಣನ್ ತೆಗಿ Love Boys Adda Insta Instagram.
ಇಷ್ಟು ಜನ ಇನ್ನೂ ಹತ್ತುತ್ತಾ ಇದ್ದಾರೆ, ಇನ್ನೂ ಕೂಡ ದರ್ಶನ ಪಡೆದಿಲ್ಲ ನಾವು. ಟೈಮ್ ಎಷ್ಟಾಯ್ತಾ? ಟೈಮ್ ಎಷ್ಟಾಗೈತೆ? ಎರಡು ಗಂಟೆ. ನಾವು ಒನ್ ಅವರ್ ಆಗ್ಬೋದು ನಾವು ದರ್ಶನ ಪಡೆಯೋಕೆ.
ಮೇಲೆ ಕರ್ಡ್ ರೈಸ್ ಖಾಲಿ ಆಗುತ್ತೆ.
ಇನ್ನ ಹತ್ಬೇಕು. ಓಕೆ, ಇನ್ನ ಸ್ವಲ್ಪ ದೂರ ಅಷ್ಟೇ ಇರೋದು, ಹತ್ಕೊಂಡ್ ಬಂದಿದ್ದೀವಿ ಇಲ್ಲಿ ತನಕ.
ಸರ್ ಮೂವ್ ಆಗಿ ಸರ್, ಸರ್ ಬನ್ನಿ ಸರ್, ಸರ್ ಮೂವ್ ಆಗಿ ಸರ್, ಬನ್ನಿ ಸರ್, ಸರ್ ಬನ್ನಿ ಸರ್,
ತುಂಬಾ ಚೆನ್ನಾಗಾಯ್ತು ದರ್ಶನ. ನಾವು ಹತ್ತಿದ್ಕೂ ಒಳ್ಳೆ ಫಲ ಸಿಕ್ತು ಅಂತಾನೆ ಹೇಳ್ಬೋದು. ಒಳ್ಳೆ ವ್ಯೂ ಮಾತ್ರ ನೋಡಕ್ಕೆ
ಏ ಮಾಣಿಕ್ಯಧಾರ ತಗೊಳಲ್ಲ,
ಫುಲ್ ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ.
ಅಲ್ಲಿಂದ ಬಂದ್ರೆ ಮಾಣಿಕ್ಯಧಾರದಿಂದ ಬರ್ಬೋದು ಅಂತ ಹಾಕು ನ್ಯೂಸಲ್ಲಿಂದ.
ತೋರಿಸ್ತೀನಿ ಇನ್ನೊಂದು ಸೆಕೆಂಡು. ಅಲ್ಲಿಂದ ಬಂದ್ರೆ ಮಾಣಿಕ್ಯಧಾರದಿಂದ ಇಲ್ಲಿ ಬರ್ಬೋದು. ತುಂಬಾ ಜನ ಬರ್ತಾ ಇದಾರೆ, ನೋಡ್ಬೋದು. ಅಲ್ಲಿಂದನೂ ಕೂಡ ಬರ್ತಾ ಇದ್ದಾರೆ ತುಂಬಾ ಜನ. ಒಟ್ಟು ನೋಡ್ಕೊಂಡು ಬರ್ಬೇಕಷ್ಟೇನೆ.
ಸರ್ ನಮ್ಮ ಹುಡುಗ ಬರ್ತಿದ್ದಾನೆ, ಕರ್ಕೊಂಡು ಹೋಗ್ಬಿಡ್ತೀವಿ.
ಸರಿನಾ? ಇಲ್ಲೆಲ್ಲ ಹತ್ತಕ್ ಬಿಡಲ್ಲ ಸರ್, ಬೈತಿದ್ದಾರೆ ಪಕ್ಕ ಡ್ಯೂಟಿ ಸರಿಂದು.
ಮಿಸ್ ಆಗ್ಬಿಡ್ತಾನೆ ಸರ್, ಒಬ್ನೇ ಇದ್ದಾನೆ.
Sir thank you sir. ದರ್ಶನ ಮಾಡ್ಕೊಂಡು ಇವಾಗ ಕೆಳಗೆ ಇಳಿತಿದೀವಿ. ಕೆಳಗೆ ಇಳಿದ್ಮೇಲೆ ಲಾಸ್ಟ್ ಒಂದು ವ್ಯೂ ತೋರಿಸ್ತೀನಿ, ನಮ್ಮ ದೇವಿರಮ್ಮ ಬೆಟ್ಟ ಹೇಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ತನಕ ಬಾಯ್. ಇಲ್ಲ ಬ್ರೋ, ಇಲ್ದಿಲ್ಲ ಇಲ್ಲಿ. ದೇವಿರಮ್ಮನ ಬೆಟ್ಟಕ್ಕೆ ಇಲ್ಲಿಂದ ಹಿಡಿದು ಅಂದ್ರೆ ಕೆಳಗಿಂದ ಹಿಡಿದು ಎಷ್ಟು ದೂರ ಹತ್ತಿದೀವಿ ಅಂತಂದ್ರೆ ತೋರಿಸ್ತೀನಿ. ಹಾ, ಅಲ್ಲಿ ಕಾಣ್ತಿದೆಯಲ್ಲ ಅದೇ ಫುಲ್ಲು ಟಾಪು, ಫುಲ್ ಟಾಪ್ ಅದು. ಇಲ್ಲಿಂದ ಹತ್ತಿರೋದು ನಾವು, ಇಲ್ಲಿಂದ ಹತ್ತಿದೀವಿ. ಇಲ್ಲೇ ಫಸ್ಟಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದೆ ತಾನೆ, ಈ ತರ ಹೋಗ್ತಿದ್ವಿ ಫಸ್ಟಿಗೆ, ಲಾಸ್ಟಿಗೆ ಬರ್ಬೇಕಾದ್ರೆ ಯಾವ ತರ ಇರ್ತೀವಿ ಅಂತ ಹೇಳ್ಬಿಟ್ಟು. ಎಲ್ಲ ಈ ತರ ಪರಿಸ್ಥಿತಿ.